Hi friends, welcome to Vismaya channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಹಲಸಿನ ಹಿಟ್ಟು ಮಾಡ್ತಾ ಇದ್ದೀನಿ. ಕೊಂಕಣಿಯಲ್ಲಿ ಪಾಣ್ಗೆ ಅಂತ ಹೇಳ್ತೇವೆ ನೋಡಿ. ಹಲಸಿನ ಹಿಟ್ಟು ಈಗ ಇದು ಹಲಸಿನಕಾಯಿ ತುಂಬ ಹಣ್ಣಾಗಿತ್ತು, ಅದು ತಿನ್ನಲಿಕ್ಕೆ ಸಹ ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೆ ಹಿಟ್ಟು ಮಾಡುವ ಅಂತೇಳಿ ಈಗ ಮೂರು ಗ್ಲಾಸ್ ಅಕ್ಕಿ ಸಹ ನಾನು ತೊಳೆದು ತೆಗೆದಿಟ್ಟಿದ್ದೀನಿ. ಅದು ಒಂದು ಮೂರು ಗಂಟೆ ನೆನೆಸಿದ್ದೆ ನಾನು. ನೀರೇನು ಹಾಕದೆ ಹಾಗೆ ಹಲಸಿನಕಾಯಿ ತೊಳೆ ಇದೆ ಅಲ್ವಾ, ಅದ್ರ ಜೊತೆಗೆ ಅಕ್ಕಿನ ಹಾಕಿ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ತುಂಬ ನೈಸ್ ಬೇಡ, ಸ್ವಲ್ಪ ತರಿ ತರಿ ಇದ್ದರೂ ಓಕೆ. ನಾನು ನೀರು ಹಾಕಲಿಲ್ಲಲ್ಲ, ಅದಕ್ಕೆ ನೋಡಿ ಇಲ್ಲಿ ಇಷ್ಟು ಗಟ್ಟಿ ಇದೆ ಅಂತ. ಇಷ್ಟು ಗಟ್ಟಿ ಮಾಡಿದರೆ ನಮಗೆ ಬಾಳೆ ಎಲೆಯಲ್ಲಿ ಹಾಕಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ. ಹಾಗೆ ನಾನು ಮೂರು ಸಲ ರುಬ್ಕೊಂಡೆ ಎಲ್ಲ. ಇದಿದು ಇದು ಬರೀ ಹಲಸಿನಕಾಯಿ ಮಾತ್ರ ಹಾಕಿ ಈಗ ರುಬ್ತಾ ಇದ್ದೀನಿ ನೋಡಿ. ಇದು ಬರೀ ಹಲಸಿನಕಾಯಿ ಮಾತ್ರ ರುಬ್ಬಿದ್ದು ನಾನು, ಸ್ವಲ್ಪ ಜಾಸ್ತಿ ಇತ್ತು, ಹಾಗೆ ಹಲಸಿನಕಾಯಿ ಮಾತ್ರ ಅದು ರುಬ್ಕೊಂಡೆ. ಇದಕ್ಕೆ ಉಪ್ಪು ಸಹ ನಾನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು, ಎಷ್ಟು ಹಿಟ್ಟಿದೆ ಅಂತ ನೋಡಿ ಅದಕ್ಕೆ ಸಾಕಾಗುವಷ್ಟು ಉಪ್ಪು ಸಹ ನಾನು ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ರುಬ್ಕೊಂಡೆ. ಅಷ್ಟರಲ್ಲಿ ಬಾಳೆ ಎಲೆ ಬೇರೆ ತಂದಿದ್ದೆ, ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕಲ್ಲ, ಹಾಗೆ ಒಲೆಯಲ್ಲೇ ನಾನು ಬಾಡಿಸ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.
Under the boughs where the shadows play, the wind hums songs at the break of day. Whispering pines.
ಇದು ಬಾಳೆ ಎಲೆ ಚೆನ್ನಾಗಿ ಬಾಡಿಸ್ಕೊಂಡು ಮತ್ತೆ ಒರೆಸ್ಕೊಂಡ್ರೆ ಆಯಿತು. ಇದು ಬಾಡಿಸಿ ಆಯಿತು ನಂದೀಗ. ಈಗ ಇದನ್ನು ನಾನು ಹಿಟ್ಟನ್ನು ಅರ್ಧ ತೆಗೆದಿಟ್ಟಿದ್ದೀನಿ. ಅರ್ಧಕ್ಕೆ ನಾನು ತೆಂಗಿನಕಾಯಿ ಹಾಕಿ, ತಂದೆ ತೆಂಗಿನಕಾಯಿ ಹಾಕಿ ಮಾಡಬೇಕು ಬೇಕು ಅಂತ ಹೇಳಿದರು. ಹಾಗೆ ತಂದೆಗೋಸ್ಕರ ತೆಂಗಿನಕಾಯಿ ಹಾಕಿ ಅದನ್ನು ಮೊದಲು ಇಟ್ಟು, ನೆಕ್ಸ್ಟ್ ನಾನು ತೆಂಗಿನಕಾಯಿ ಹಾಕದೆ ಅದನ್ನು ಇಡ್ತಾ ಇದ್ದೇನೆ ನೋಡಿ. ಅಮ್ಮ ಒರೆಸ್ಕೊಳ್ತಾ ಇದ್ದಾರೆ ಬಾಳೆ ಎಲೆ.
ಇದು ನೋಡಿ, ಇದು ಇದಕ್ಕೆ ನಾನು ತೆಂಗಿನಕಾಯಿ ಮಿಕ್ಸ್ ಮಾಡಲಿಲ್ಲ, ಬರೀ ಅಕ್ಕಿ ಮತ್ತು ಹಲಸಿನಕಾಯಿ ರುಬ್ಬಿದಿತ್ತಲ್ವ ಅದು ಮಾತ್ರ. ಇಡ್ಲಿ ಮಡಿಕೆಯಲ್ಲಿ ಸ್ವಲ್ಪ ನೀರು ಇಟ್ಟಿದ್ದೆ, ಅದು ಬಿಸಿಯಾಗಿದೆ ಈಗ. ಅದಕ್ಕೆ ಅದ್ರ ಮೇಲೆ ಈಗ ಇಡ್ತಾ ಇದ್ದೀನಿ. ನನಗೆ ತೆಂಗಿನಕಾಯಿ ಹಾಕದೇ ಇರೋದೇ ಖುಷಿ ಆಗ್ತದೆ, ಆದರೆ ಅಮ್ಮನಿಗೆ ಅಪ್ಪನಿಗೆಲ್ಲ ತೆಂಗಿನಕಾಯಿ ಹಾಕಿದ ಖುಷಿ ಆಗ್ತದೆ. ಅವರಿಗೆ ತೆಂಗಿನಕಾಯಿ ಮಾಡಿದೆ, ನಮಗೆ ತೆಂಗಿನಕಾಯಿ ಹಾಕದೇ ಇರೋದು. ಇದು ತೆಂಗಿನಕಾಯಿ ಹಾಕಿದ್ದು ನೋಡಿ, ಸ್ವಲ್ಪ ಎಲ್ಲ ನಾನು ಆಗಲೇ ಇಟ್ಟೆ. ಈಗ ವೀಡಿಯೋಗೆ ಬೇಕು ಅಂತ ಹೇಳಿ ಈಗ ಅಮ್ಮನ ಹತ್ರ ಹೇಳ್ತಾ ಇದ್ದೀನಿ, ಹಾಕಿ ನಾನು ವೀಡಿಯೋ ಮಾಡ್ತೇನೆ ಅಂತೇಳಿ ತೆಗ್ದಿದ್ದು ನೋಡಿ. ಇದು ತೆಂಗಿನಕಾಯಿ ಹಾಕಿದ್ದು. ತುಂಬ ತೆಳ್ಳಗೆ, ತುಂಬ ದಪ್ಪ ಇಟ್ಟರೆ ಅಷ್ಟು ಚೆನ್ನಾಗಾಗಲ್ಲ ತಿನ್ನಲಿಕ್ಕೆ, ತೆಳ್ಳಗೆ ಮಾಡಿ ಇಟ್ಟರೆ ಚೆನ್ನಾಗಾಗ್ತದೆ. ಇದಕ್ಕೆ ಕಾಂಬಿನೇಷನ್ ಜೊತೆಗೆ ನಾನು ಶುಂಠಿ ಚಟ್ನಿ ಮಾಡಿದ್ದೀನಿ. ಬಿಸಿ ಬಿಸಿನೇ ಶುಂಠಿ ಚಟ್ನಿ ಜೊತೆ ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ. ಇಲ್ಲಿ ನೋಡಿ, ಎರಡು ಥರದ್ದು ಶುಂಠಿ ತೊಗೊಂಡಿದ್ದೀವಿ. ಇದೊಂದು ಖಾರ ಶುಂಠಿ, ಇನ್ನೊಂದು ಕರ್ಪೂರ ಶುಂಠಿ ಅಂತ. ಅದನ್ನು ಮಾಡ್ಕೊಳ್ಳಿಕ್ಕೆ ನಾನೀಗ ಇಲ್ಲಿ ಎರಡು ಥರದ್ದು ಶುಂಠಿ, ಉಪ್ಪು, ಸ್ವಲ್ಪ ಹುಳಿ, ಗಾಂಧಾರಿ ಮೆಣಸು ಮತ್ತು ತೆಂಗಿನಕಾಯಿ ಇಷ್ಟು ತಗೊಂಡಿದ್ದೇನೆ. ಚಟ್ನಿ ಸಹ ರೆಡಿಯಾಗಿದೆ. ಈಗ ನೋಡಿ, ಇದು ತೆಂಗಿನಕಾಯಿ ಹಾಕಿದ್ದು ಹಲಸಿನ ಹಿಟ್ಟು. ನಾನು ವೀಡಿಯೋ ಮಾಡುವಾಗ ಎಲ್ಲ ಖಾಲಿಯಾಗಿತ್ತು ಆಯಿತಾ, ಲಾಸ್ಟಿಗೆ ಒಂದು ಮಾತ್ರ ಇತ್ತು. ಸೊ ಅದರಿಂದ ನಾನೀಗ ಮಾಡ್ತಾ ವೀಡಿಯೋ ಮಾಡಿಕೊಂಡೆ. ಇದು ಚಟ್ನಿ ಸ್ವಲ್ಪ ಖಾರ ಖಾರ ಇರ್ತದೆ, ಇದು ಸ್ವೀಟ್ ಇರ್ತದಲ್ಲ, ಕಾಂಬಿನೇಷನ್ ತುಂಬ ಚೆನ್ನಾಗಾಗ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಾಯಿತು ಅಂತ ಕಮೆಂಟ್ ಕಮೆಂಟಲ್ಲಿ ತಿಳಿಸಿ. Thank you.